Hello, welcome back to my YouTube channel. ಇವತ್ತು ಸಂಡೇ, ನನ್ನ ಬರ್ಡೇ, ಸೊ ರೆಡಿಯಾಗಿದ್ದೀವಿ. ಮಳೆ ಮಾತ್ರ ಸಕ್ಕತ್ತಾಗಿ ಬರ್ತೈತೆ ಇವತ್ತು. ರಾತ್ರಿ ಎಲ್ಲ ಮಳೆ ಬಂದೇ ಇಲ್ಲ ಅಲ್ವಾ ಜನ? ರಾತ್ರಿ ಎಲ್ಲ ಮಳೆ ಬಂದಿಲ್ಲ. ನೆನ್ನೆಲ್ಲ ಇದು ನೋಡೋಕೆ ಹೋಗಿದ್ವಲ್ಲ ಪ್ಲೇಸಸ್ಸು, ಆವಾಗ ಮಾತ್ರ ಸಿಕ್ಕಾಪಟ್ಟೆ ಮಳೆ ಬಂತು. ಮನೆಗೆ ಬಂದ್ವಿ, 5 ಗಂಟೆ ಆದಮೇಲೆ ಮಳೆನೇ ನಿಂತೋಯ್ತು. ಇವಾಗ ಟೆಂಪಲ್ಗೆ ಹೋಗಬೇಕು, ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಕೂದಲು ಇನ್ನೂ ಒಣಗೇ ಇಲ್ಲ, ಒದ್ದೆ, ತಲೆನೋವು ಬರುತ್ತೆ, ಅದಕ್ಕೆ ಸುಮ್ಮನೆ ಹಿಂಗೆ ಕಟ್ಟಿದ್ದೀನಿ ಅಷ್ಟೇ. ಬೆಳಗ್ಗೆ ಏಳಕ್ಕೂ ಫಸ್ಟಿಂದನೂ ಮಳೆ ಬರ್ತಾನೇ ಐತೆ, ಸಿಕ್ಕಾಪಟ್ಟೆ ಮಳೆ. ಇವಾಗ ಛತ್ರಿ ಹಿಡ್ಕೊಂಡು ತಿಂಡಿ ತಿನ್ನಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಮುಗಿಸ್ಕೊಂಡು ಬರಬೇಕು. ಅದಕ್ಕೆ ಇಲ್ಲಿ ನೋಡಿ ಪ್ಯಾಂಟೆಲ್ಲ ಹೆಂಗೆ ಮಡ್ಚಿದ್ದೀನಿ. ನಿನ್ನೆ ಫಸ್ಟ್ ಟೈಮ್ ಹಾಕಿರೋದು ಹೊಸ ಹೊಸ ವೈಟ್ ಲೆಗ್ಗಿನ್ಸು, ಪೂರ್ತಿ ಎಲ್ಲ ಏನೋ ಮಣ್ಣಾರಿ ಹರಿ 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 ಫುಲ್ ಕಲರ್ಫುಲ್ ಪ್ಯಾಂಟ್ ಆಗ್ಬಿಟ್ಟೈತೆ. ಶೂ ಬೇಕಂತೆ, ಅದಕ್ಕೋಸ್ಕರ ಶೂ ಹಾಕೊಡಿ ಅಂತ ಅಳ್ತಿದ್ದಾನೆ. ಫುಲ್ಲು ಮಳೆ ಬರ್ತೈತೆ, ಈ ಶೂ ಹಾಕಿದ್ರೆ ಅದೆಲ್ಲ ಹಾಳಾಗುತ್ತೆ ಮಳೆ ನೀರಿಗೆ. ಆ ಲೈಟ್ಸ್ ಬರಲ್ವೇನೋ ಅಲ್ವಾ ಜನ, ನೀರು ಇಳ್ಕೊಂಡ್ರೆ. ಈ ಶೂವೇ ಬೇಕಂತೆ ಅವನಿಗೆ. ನಿನ್ನೆ ಎಲ್ಲ ಶೂ ಬೇಡ ಸ್ಲಿಪ್ಪರ್ ಬೇಕು ಅಂದ, ಇವಾಗ ಶೂ ಬೇಕಂತೆ. ಈ ಮಳೆ ಸಿಕ್ಕಾಪಟ್ಟೆ ಬರ್ತೈತೆ, ಆ ಮಳೆ ನೀರಲ್ಲಿ ಇವ್ನು ಕಾಲಿಟ್ರೆ ಆ ಕಲ್ಲರೂ ಆಗ್ಬಿಡುತ್ತೆ, ಮತ್ತು ಹಾಳು ಆಗುತ್ತೆ. ಸುಮ್ಮನೆ ಬೇಡ ಸ್ಲಿಪ್ಪರ್ ಹಾಕೋ ಅಂದರೆ ಕೇಳ್ತಾನೆ ಇಲ್ಲ, ಶೂನೇ ಬೇಕು ಅಂತ ಅಳ್ತೈತೆ ಬಂಗಾರಿ. ಪಕ್ಕದಲ್ಲೇ ಮಿಲ್ಟ್ರಿದೊಂದು ಇದು ತೆಗೆಸ್ಕೊಂಡವನೇ, ಇದನ್ನೇನಂತಾರೆ, ಟೆಂಪೋ ಅಂತಾರೆ, ಏನಂತಾರೆ ಜನ? ಹಾಂ, ಮಿಲ್ಟ್ರಿ ಟ್ರಕ್ಕು ಇದು ಬೇರೆ ತೆಗೆಸ್ಕೊಂಡವನೇ. ರಾತ್ರಿ ಎಲ್ಲ ಮಗ್ಲಲ್ಲೇ ಐತೆ ಅದಂತೂ. ಅವನಿಗೆ ಆ ಟ್ರಕ್ಕಿಗೆ ಜಾಗ. ಹೇಳೋ ಮೇಲೆ ಹೋಗೋಣ, ತಿಂಡಿ ತಿನ್ನಲ್ವ, ಟೈಮ್ ಆಯಿತು. ಪಪ್ಪನೂ ಬರುತ್ತೆ ಹೇಳು ಬಂಗಾರಿ ಅಲ್ಲಮ್ಮ ನೀನು. ಮಳೆ ಎಷ್ಟೊಂದು ಬರ್ತೈತೆ ಗೊತ್ತಾ ಚಿನ್ನಮ್ಮ? ನಾವು ತಾನೇ ನೀನು ಎತ್ಕೊಳ್ಳೋದು. ಅವ್ನು ಸ್ಲಿಪ್ಪರ್ ತೊಳೆದಿಟ್ಟಿದ್ಯಾ ಜನ?
ಇಲ್ಲ, ಕೊಳೆ ಆಗತ್ತೆ ಮತ್ತೆ ಹಂಗೆ ಹಾಕೊಂಡು ಹೋಗ್ಬೇಕು.
ನಿದ್ದೆ ಮಾಡಿಲ್ವ, ಕಣ್ಣೊಂಥರ ಆಯ್ತಲ್ಲ.
ಸುತ್ತಿಸೋದು.
ಮಳೆಯಲ್ಲಿ ನೆನೆಸ್ಕೊಂಡು ಇವರಿಬ್ರು ಮಾತ್ರ ಕ್ಯಾಪ್ ಹಾಕೊಂಡು ಆರಾಮಾಗಾರ. ಇಲ್ಲಿ ನೋಡಿ, ಇದು ಅಳ್ತಾ ಕೂತೈತೆ.
ಚೆನ್ನಾಗಿರೋದು ಮಿಲಿಟ್ರಿ ಟ್ರಕ್ ಓಡಿಸ್ತಾ ಇದೆ.
ಏನು ಬೇಕು, ಏನ್ ಬೇಕು? ಇಲ್ಲೇ ಐತಲ್ಲಪ್ಪ ನಿಮ್ಮ ಪಪ್ಪ. ಪಪ್ಪ ಬೇಕಂತಪ್ಪ.
ಬರಪ್ಪ ಹೋಗೋಣ ಆಚೆ.
ಏನೋ ಬೇಕು?
ಶೂ ಬೇಕಾ?
ಫಸ್ಟೇ ಟಿಫನ್ ತಿನ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ, ಯಾಕೆಂದರೆ ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ 10 ಗಂಟೆ ಆಯಿತು. ಪಾಪು ಅಲ್ಲಿ ಕಿರಿಕಿರಿ ಮಾಡಿಬಿಡ್ತಾನೆ. ಅದಕ್ಕೆ ಫಸ್ಟು ತಿಂಡಿ ತಿನ್ಕೊಂಡು ಆಮೇಲೆ ಟೆಂಪಲ್ಗೆ ಹೋಗ್ತೀವಿ. ಅಲ್ಲಿ ಇವತ್ತು ಸಂಡೇ ಬೇರೆ ಅಲ್ಲ, ಫುಲ್ ರಶ್ ಇರ್ತಾರೆ ಅಂತ.
ನಾನು ರಾತ್ರಿನೇ ಕೇಕ್ ತಂದು ಕಟ್ ಮಾಡಿಸ್ತೀನಿ ಅಂತ ಹೇಳ್ತು, ಬಟ್ ಬೇಡ ಅಂತ ನಾನೇ ಸುಮ್ಮನೆ ಅದೇ. ಈಗಲೂ ಬೇಡ ಸುಮ್ಮನೆ. ಹೋದ ವರ್ಷನೂ ಅಷ್ಟೇ ಊಟಿಗೆ ಹೋಗಿದ್ವಿ, ಅಲ್ಲಿ ಕೇಕೇ ಸಿಕ್ಕಿರಲಿಲ್ಲ, ಕೇಕು ಕಟ್ ಮಾಡೇ ಇರಲಿಲ್ಲ. ಸುಮ್ಮನೆ ಏನಕ್ಕೆ ಅದನ್ನೆಲ್ಲ ಯಾರು ತಿಂತಾರೆ? ಇವಾಗ ಇಲ್ಲಿ ಕಟ್ ಮಾಡಿದ್ದೀನಿ, ಉಳಿದಿದ್ದೆಲ್ಲ ಬೇರೆಯವ್ರು ಕೊಟ್ಟರೆ ತೊಗೊಳ್ತಾರಾ ಇಲ್ವೋ ನೋಡೋಣ, ಏನು ಮಾಡೋದು ಅಂತ ಆಮೇಲೆ ಯೋಚನೆ ಮಾಡೋದಾಯಿತು. ಸದ್ಯಕ್ಕೆ ಇವಾಗ ಟೆಂಪಲ್ ಒಳಗಡೆ ಬಂದು ಮಳೆ ಬರ್ತಾನೇ ಐತೆ. ಇದೇ ಇದು ಮಳೆ ಎಷ್ಟೊಂದು ಬರ್ತೈತೆ. ಜನ ಮುಂದೆ ನಡಿ ನಡಿ, ಮುಂದೆ ನಡಿ, ಮುಂದೆ ನಡಿ, ಬೇಗ ನಡಿ. ಬೆಳಗ್ಗೆನೆ ಮಳೆ ಬರ್ತೈತೆ.
ನೀರು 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 ಹರಿಸ್ತಾನೆ.
ಹಾಂ,
ನೋಡ್ತಾವನ್ ಬರ್ತಾರೆ.
ಇನ್ನು ಅಲ್ಲಿ ತನಕ ಹೋಗ್ಬೇಕು, ತಿಂಡಿ ತಿನ್ನಬೇಕು. ಒಂದು 10 ನಿಮಿಷ ನಿಂತ್ರಾಗಲ್ವಾ? ನಾವು ಮನೆಗೆ ಬಂದ್ಮೇಲೆ ನಿಲ್ಲುತ್ತೆ ಬೇಕಾದ್ರೆ, ಆ ಥರ ಇದು. ಬಂಗಾರಿ ಫುಟ್ಪಾತ್ ಮೇಲೆ ಹೋಗ್ಬೇಕು ಬಾಜುನ.
ಹೋಗ್ಬಿಟ್ಟು ನೀನು ಕಡೆ ಬಿಟ್ಟಾದ್ಮೇಲೆ.
ನೋಡ್, ನನ್ನೇ ಕಳಿಸ್ತಾರೆ.
ಇಲ್ಲ ತಗ, ನಾನು ಹೋಗ್ತೀನಿ ಇರ್ಪ.
ಹೋಗ್ರಿ ಹೋಗ್ರಿ. ಮಳೆ ಕೊಡ್ಕೊಂಡಿದ್ರೆ ಆರಾಮಾಗಿ ಹಾಕೊಂಡು ಹೋಗ್ಬೋದಿತ್ತು. ಅಯ್ಯೋ ಏನಾಗಿದೆ ಅಂದ್ರೆ ಸಾಕು, ಮಳೇಲಿ ಬರೋದು ಸಾಕು, ಈ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಳ್ಳೋದು ಸಾಕು. ಏನ್ ಸುತ್ತಮುತ್ತ ಮಳೆ ಸಿಕ್ಕಾಪಟ್ಟೆ.
ನೀರು ತಗೊಂಬರ್ತಾನೆ. ಆಚೆಗೆ ಹೋಗ್ಬಿಟ್ಟ ಹೋಗಪ್ಪ, ಎತ್ತು ಹೋಗು,
ತಿಂಡಿ ತಿನ್ನಲ್ವಾ? ಎತ್ಕೊಂಡು ಹೊರಟೋಗ್ತಾರೆ.
ಹೋಗ, ಅಲ್ಲಿ ಇಟ್ಕೊಂಡು ಹೋಗು, ಗಾಡಿಗಳೆಲ್ಲ ಬರುತ್ತೆ, ಹೋಗು.
ತಿಂಡಿ ತಿನ್ನಲ್ವಾ ಇವಾಗ ನೀನು? ತಿಂಡಿ ತಿನ್ಕೊ ಹೋಗೋಣ.
ತಿಂಡಿ ತಿನ್ಕೋ, ಎಮ್ಮಿ ಎಮ್ಮಿ ಕುಡಿಸ್ತೀನಿ.
ಅದೇ ಬೇರೆ ಏನೋ ಕೇಳ್ತಾವನೆ
ಫಿಶು ನಮ್ಮ
ನೋಡಿ. ಮತ್ತೆ ಇಡ್ಲಿ ಬಂದು, ಇದು ಜಾನ್ ಫೇವ್ರೆಟ್ ಇಡ್ಲಿ ಅಲ್ಲ ಜಾನು? ನಿನಗೂ ಫೇವ್ರೆಟ್, ಜಾನು ಫೇವ್ರೆಟ್ ಇಡ್ಲಿ. ಈಗ ಅದು ಪಾಪುಗೂ ಫೇವ್ರೆಟ್ ಮಾಡ್ಬಿಟ್ಟಾನೆ.
ಫಿಶ್ ಫಿಶ್ ಕೊಡ್ತೀನಿ ತಿನ್ನು.
ಫಿಶ್ ಸಂಜೆಗೆ, ಮಧ್ಯಾಹ್ನ ಮಧ್ಯಾಹ್ನ ಸಿಕ್ಕಿದ್ರೆ, ಇಲ್ಲಾಂದ್ರೆ ಇಲ್ಲ. ಇವಾಗ ಮಾಮಿಗೆ ಹೋಗ್ಬೇಕಲ್ವ? ಚೆನ್ನಾಯ್ತಾ?
ಉದ್ರೋಯ್ತದೆ ಇಡ್ಲಿ.
ನಾನು ಏನು ಕ್ವಶನ್ ಕೇಳಿದೆ? ಚೆನ್ನಾಗಾಯ್ತಾ?
ಹಾಂ,
ಅನ್ನಪೂರ್ಣದಲ್ಲಿ ಚೆನ್ನಾಗಿತ್ತು, ಅದಕ್ಕೆ ಅಲ್ಲಿಗೆ ಹೋಗಿದ್ವಿ. ಬಟ್ ಫುಲ್ಲು ಅಲ್ಲಿ ಎಲ್ಲ ಫಿಲ್ ಆಗಿಬಿಟ್ಟಿತ್ತು. ವೆಯ್ಟ್ ಮಾಡಿದ್ವಿ, ಖಾಲಿ ಆಗಿಲ್ಲ. ಅದಕ್ಕೆ ಮತ್ತೆ ಹೋಟೆಲ್ ಬೇರೆ ಹುಡಿಕೊಂಡು ಬಂದ್ವಿ. ಇದು ಯಾವುದು?
ರೈಸ್ ಬಾತ್ ನೋಡು.
ಹಾಂ,
ರೈಸ್ ಬಾತ್ ಚೆನ್ನಾಗಿಲ್ಲ ಅಂದ್ರೆ ಪೂರಿ ತಗೊಂಬಿಡು.
ನಾವು ಕೇಳಿದ್ದು ಪಲಾವು, ಅವ್ರು ಕೊಟ್ಟಿರೋದು ಚಿತ್ರಾನ್ನ.
ತಾನೇ ನೋಡಿ, ಬಂದ್ವಿ ದೇವಸ್ಥಾನಕ್ಕೆ. ಮಳೆ ಬರ್ತಾ ಇದೆ, ಯಾವ ಥರ ಐತೆ ಅಂತ. ಮೋಡ ಎಲ್ಲ ಎಷ್ಟು ಮುಚ್ಕೊಂಡೈತೆ. ಜನಗಳಲ್ಲೇ ತುದಿಲಿ ಹೋಗಿದ್ದು ಹೋಗಿದ್ದು ಬರ್ತಾವ್ರ ಅನ್ಸುತ್ತ, ಬರ್ತಾವ್ರೆ. ಆಟ ಆಡೋದಕ್ಕೆಲ್ಲ ಬಿಡಲ್ಲ, ಜಸ್ಟ್ ಅಲ್ಲಿ ಹೋಗಿ ನಿಂತ್ಕೊಂಡು ನೋಡ್ಬೋದಷ್ಟೆ. No entry. ಆ ಕಡೆ ಗೇಟ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ಮೀನು ಹಿಡಿತಾರಲ್ಲ ಅವರೆಲ್ಲರೂ ಇದ್ದಾರಲ್ಲ, ಅದಕ್ಕೆ ಇಲ್ಲಿ ಬಂದು ಜನ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಿರೋದು. ಇಲ್ಲೂ ಬಿಡಲ್ಲ ತಾನೇ ಜನ ನೋಡಕ್ ಹೋಗಿದ್ದು ಬರ್ತಿರೋದವರು.
ಹೋಯ್ತವ್ರಲ್ಲ.
ಅಲ್ಲಿ ಗೇಟ್ ಹಾಕ್ಬಿಟ್ಟಿದಾರಲ್ಲ, ಅದಕ್ಕೆ ಇಲ್ಲಿ ಮೀನು ಹಿಡಿಯೋದಕ್ಕೆ ಅಂತ ಬೋಟೆಲ್ಲ ನಿಲ್ಸ್ಕೊಂಡಿದಾರಲ್ಲ, ಇಲ್ಲಿ ಹೋಗಿದ್ದು ಹೋಗಿದ್ದು ಸಮುದ್ರದ ದಡನಲ್ಲೇ ನಿಂತ್ಕೊಂಡು ನೋಡ್ಕೊಂಡು ಬರ್ತಿದ್ದಾರೆ.
ಅದಕ್ಕೆ
ಅಲೆಗಳು ಮಾತ್ರ ಸಿಕ್ಕಾಪಟ್ಟೆ ಬರ್ತೈತೆ. ಬೀಚಲ್ಲಿ ಆಟ ಆಡೋದಕ್ಕೆ ಅವಕಾಶ ಇಲ್ಲ ಇನ್ನು 3-4 ಮಂತ್ಸು. ಬೋರ್ಡೆ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ದಾರೆ.
ನೋಡಪ್ಪ ಎಷ್ಟು ನೀರು ಬರ್ತೈತೆ.
ಯಾರಾದರೂ ಬೀಚಲ್ಲಿ ಆಟ ಆಡಬೇಕು ಅಂತ ಅನ್ಕೊಂಡಿದ್ರೆ ದಯವಿಟ್ಟು ಬರಬೇಡಿ. ಎಲ್ಲೋಗ್ಬೇಕು?
ಎಲ್ಲ ಹೋಗ್ಬೇಕು?
ನನ್ನ ಹತ್ರ ಬರೋದೇ ಇಲ್ಲ ಅಂತಾನೆ. ಇಲ್ಲಿ ಸಮುದ್ರದ ನೋಡೋಕ್ಕೋಸ್ಕರ, ನೀರ್ ನೋಡೋದಕ್ಕೋಸ್ಕರ ಎತ್ಕೋ ನನ್ನ ಎತ್ಕೋ ಎತ್ಕೋ ಅಂತಾನೆ.
ವಾಟರ್ can
ಕುಡ್ಕೋ ಕುಡ್ಬಿಟ್ಟಲ್ಲಿ ಕೊಡಿಲಿ, ಇಲ್ಲೇ ಇಟ್ಬಿಡು.
ಎಲ್ಲ ಮಾಡಿದ್ರು. ಅದು ಬೇರೆ
ಮಳೆ ಹನಿ ಆಗ್ತಾ ಐತೆ, ಮಳೆ ಹನಿ ಆಗ್ತೈತಂತೆ, ಮಳೆ ಹನಿ ಬೀಳ್ತೈತೆ ಜನ. ಮಳೆ ಹನಿ ಬೀಳ್ತೈತೆ ಸರಿನಾ, ಮಳೆ ಹನಿ ಆಗ್ತೈತೆ ಸರಿನಾ?
ಮಳೆ ಹನಿ ಆಗ್ತೈತೆ, ಮಳೆ ಜೋರಾಗಿ ಬರ್ತೈತೆ, ಮಳೆ ಜೋರಾಗಿ ಬರ್ತೈತೆ,
ಮಳೆ ಹನಿ ಬೀಳ್ತೈತೆ. ಕರೆಕ್ಷನ್ ಮಾಡಿ, ಮಳೆ ಹನಿ ಆಗ್ತೈತೋ. ಇನ್ನೊಂದೇನು ಹೇಳು?
ಮಳೆ ಹನಿ ಬೀಳ್ತೈತೆ.
ಮನೆ ಅಲ್ಲ, ಬೇರೆ ಏನೋ ಹೇಳ್ದೆ ನಾನು. ಏನಕ್ಕೆ ಅದು ಕನ್ಸ್ಟ್ರಕ್ಷನ್ ಆಗ್ತೈತಾ?
ಮಾಡ್ತಾರೆ ಪೈಂಟ್
ದೂರದಿಂದ ಹೆಂಗ್ ಕಾಣಿಸುತ್ತೆ ಜನ, ಹತ್ರದಿಂದ ನೋಡು.
ಪೈಂಟ್ ಏನೋ ಮಾಡ್ತಾರೆ.
ದೂರದಿಂದ ಪುಟ್ಟದ ಕಣ್ಣಂಗ್ ಕಾಣಿಸುತ್ತೆ ಗೋಪುರ, ಹತ್ರದಿಂದ ಅಂತೂ ಎಷ್ಟು ದೊಡ್ಡದು. Entry entry, right right right.
ಬೈತವ್ರಮ್ಮ.
ಅಮ್ಮ ಎಲ್ಲ ತೆಗಿತೀನಿ, ರಶ್ ಆಗುತ್ತೆ ಕರೆಕ್ಟಾಗಿ.
ಫೋಟೋಶೂಟ್ ಫೋಟೋಗ್ರಾಫರ್ ಇವರು.
ಚಿನ್ನ ಇಲ್ಲೇ
Excuse me, hello.
ಸಮರ ಸರಳ ಬಾ, ಸರಳ ಬಾ.
ಎಲ್ಲಿಂದ ಬರ್ತೈತೆ ಇದು ನೀರು?
ಮಳೆ
ಮಳೆ ನಿಲ್ತಲ್ಲ,
ತುಂಬ್ಕೊಂಡಿರ್ತದಲ್ಲ, ಹೋಯ್ತಾ
ಆ ಕಡೆ ಡೌನ್ ಐತೆ.
ನಾನು ನಿಂತಿರೋ ಗುಂಡಿ ನಿಂತಿರೋ.
ಶಿವಪ್ಪ. ಈಗ ಮೇಲ್ಗಡೆ ಹೋಗ್ಬೇಕು. ಲಡ್ಡು ಬೇಕಾ ಬೇಡ ನಿನ್ಗೆ? ಲಡ್ಡು ಬೇಕಾ ಬೇಡ? ಲಡ್ಡು ಬೇಕು ತಗೋ.
ಅಪ್ಪ
ಲಡ್ಡು ಆಯ್ತು.
ಲಡ್ಡು ಬೇಕು.
ಏನು ಸುಸ್ತಾಯ್ತಾ? ಎತ್ಕೊ ಬಂದೋಳು ನಾನು. ಹೆಂಗೆ ತಿಂತವನು? ಎನರ್ಜಿ ಬೂಸ್ಟರ್ ಅದು. ಅತ್ತು ಶಿವ ಶಿವನ ಚಿನ್ನಿ ಹೇಳು ಚಿನ್ನಮ್ಮ. ಶಿವನ ಶಿವ ಎಲ್ಲಿ? ಶಿವ ಶಿವ ಅಲ್ಲಿ ಮೇಲೆ. ಶಿವ ಕರಿ, ಶಿವಾನು ಬರುತ್ತೆ. ಕರಿ ಶಿವಾನು. ಬೇಕು ಅಂದಾಗ ಅನ್ನೋದೇ ಇಲ್ಲ ಅಂತಾನೆ.
ಅಷ್ಟೇ.
ಒಳಗಡೆ ಹೋಗ್ತೀರಾ? ಹ್ಞೂ ಬಾ ಆ ಕಡೆ.
ಹಾ ಬಾ ಹೋಗೋಣ ಬಾರ ಚಿನ್ನ ಹಿಂದೆ ಬಾರು.
ಕೈಲಾಸ ಗುಹೆ ಅಂತೆ. ಪರ್ ಪರ್ಸನ್ 20 ರುಪೀಸ್. ಹೆಂಗ್ ನೋಡ್ತಾನೆ? ಏನ ಹುಳ ಅಂತೆ ಜನ, ಹುಳ ಅಂತೆ. ಏನೋ ಅದ? ಹುಳ ಅಲ್ಲ ಕಣೋ, ಹಾವಿಂದು ಬಾಲ, ಹಾವಿಂದು ಬಾಲ. ಹುಳ ಹುಳ ಅಂತವನೆ.
ಸೂಪರ್.
ಎದ್ದೇಳು.
ಬಾ, ಒಳಗಡೆ ಹೋಗೋಣ. ಇಲ್ಲೇ ಇರ್ತೀಯಾ? ಬಾಯ್.
ಹಿಂದಕ್ಕೆ ಕೂತ್ಕೊ ಸರಿಯಾಗಿ ಹಿಂದಕ್ಕೆ.
ನೀನು ಅಮ್ಮಂಗೆ ವಿಶೇ ಮಾಡಿಲ್ಲ ಚಿನ್ನಮ್ಮ.
ಚಿನ್ನಮ್ಮ.
ಅಮ್ಮಂಗೆ ವಿಶ್ ಮಾಡಿಲ್ಲ, ವಿಶ್ ಮಾಡು ಅಮ್ಮಂಗೆ. ಹ್ಯಾಪಿ ಬರ್ಡೇ ಅಮ್ಮ ಅನ್ನು. ಹಾಂ, ಹೇಳು ಹ್ಯಾಪಿ ಬರ್ಡೇ. ಕೇಕ್ ಬೇಕಾ ಬೇಡ ನಿನಗೆ? ಕೇಕ್ ಬೇಡ. ನೀರು ಬರ್ತೈತೆ ಜನ, ಪ್ಯಾಂಟು ತೇವ ಚಡ್ಡಿ ಎಲ್ಲ.
ತರ ಪ್ಯಾಂಟ್ ತು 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 ನೀರು ಹುಚ್ಚ ಮಾಡ್ದಾ?
ಏ
ಹುಚ್ಚ ಮಾಡಿದ್ಯಾ?
ಇದೆಲ್ಲ ಬಿಸಿಲೇ ಇರಲಿಲ್ಲ, ಇವಾಗ ಮಳೆ ಬಂದು ಬಿಸಿಲು ಬಂದೈತೆ ಸ್ವಲ್ಪ ಲೈಟಾಗಿ.
ಪಾಪ
ನೋಡಿ ನೋಡೋಣ, ಇಲ್ಲಿಗೆ ತನಕ ಬಂದು ಗುಹೆ ನೋಡೋ ಹೋಗೋಕ್ಕಾಗುತ್ತಾ? ನಾನು ನೋಡ್ಕೊಂಬರ್ತೀನಿ, ನೀವು ಇಲ್ಲೇ ಇರಿ. ಉಸಿರಾಡೋಕೆ ಅಲ್ಲಿ ಜಾಗ ಇಲ್ವೇನು?
ಹೇಳು ಫೋಟೋ.
ಟಿಕೆಟ್ ತಗೋಬೇಕಾ? ಬೇರ್ ಜಾನು ನಿಂತ್ಕೋ, ಫೋಟೋ ಚೆನ್ನಾಗಿ ಬರ್ತೈತೆ.
ನೆಕ್ಸ್ಟು ಜಾನು ಹೋಗ್ಬಿಟ್ಟು ಟಿಕೆಟ್ ತೊಗೊಬಂದರು. ಚಿಕ್ಕ ಮಕ್ಳಿಗೂ ಕೂಡ ಟಿಕೆಟ್ ತೊಗೊಳ್ಳೇಬೇಕು. ಬಿಲೋ 1 ಇಯರ್ಗಿಂತ ಒಳಗಡೆ ಇರೋ ಮಕ್ಳಿಗೆ ಟಿಕೆಟ್ ಇಲ್ಲ. ಅದಾಗಿದ್ದ ಮಕ್ಳು, ಅದ್ರ ಮೇಲ್ ಮಕ್ಕಳಿಗೆ, 2 ವರ್ಷದ ಮೇಲ್ಪಟ್ಟದ ಮಕ್ಳಿಗೆ ಏನೋ ಟಿಕೆಟ್ ಇರುತ್ತೆ. ಸರಿಯಾಗಿ ನೋಡಿದ್ರೆ ಒಟ್ಟಲ್ಲಿ ನಾನು ನಮ್ಮ ಪಾಪುಗೆ, ನನಗೆ, ಜಾನುಗೆ 3 ಜನಕ್ಕೂ ಟಿಕೆಟ್ ತೊಗೊಂಡಿದ್ವಿ ನಾವು. ತೊಗೊಂಡು ನೋಡ್ಕೊಬಂದ್ವಿ. ಏನಿಲ್ಲ, ಈ ಥರ ಎಲ್ಲ ಏನೇನು ನಡೆದಿದೆ ಅದನ್ನು ಈ ಥರ ಅವರೇ ಕ್ರಿಯೇಟ್ ಮಾಡಿರೋದಿದು. ಒಳಗಡೆ ಗುಹೆ ಥರನೇ ಇದೆ, ಭಯ ಆಗುತ್ತೆ. ಬಟ್ AC ಎಲ್ಲ ಹಾಕಿರೋದ್ರಿಂದ ಗಾಳಿ ಆಡೋದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಜಾಸ್ತಿ ಸೆಕೆನೂ ಕೂಡ ಏನಾಗಲ್ಲ. AC on ಮಾಡಿದಾರಲ್ಲ, ಆರಾಮಾಗಿ ಹೋಗಿ ನೋಡ್ಕೊಂಡು ಬರ್ಬೋದು. ಹಿಂದೆಗಡೆ ಮ್ಯೂಸಿಕ್ ಪ್ಲೇ ಆಗ್ತಾ ಇದೆ, ಹಾಗಾಗಿ ನಾನು ವಾಯ್ಸ್ ಕೊಡ್ತಾ ಇರೋದು. ಇವತ್ತು ನನ್ನ ಬರ್ಡೇ ಕೂಡ, ಬಟ್ ಕೇಕ್ ಎಲ್ಲ ಏನೂ ತೊಗೊಂಡಿಲ್ಲ. ತಗೊಳ್ಳೋಣ ಅಂದ್ಕೊಂಡ್ವಿ. 1 kg cake ಅದನ್ನು ನಾವೇ ತಿಂದು ಖಾಲಿ ಮಾಡಬೇಕು. ಒಂದು ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಬಿಸಾಕೋಕ್ಕೂ ಅದನ್ನು ಮನಸ್ಸು ಒಪ್ಪಲ್ಲ, ಏನಕ್ಕೆ ವೇಸ್ಟ್ ಮಾಡಬೇಕು, ಬೇಡ ಅಂದ್ಬಿಟ್ಟು ತೊಗೊಂಡಿಲ್ಲ. ಲಾಸ್ಟ್ ಇಯರು ಅಷ್ಟೇ ನಾನು ಕೇಕ್ ಕಟ್ ಮಾಡಿಲ್ಲ, ಈ ವರ್ಷವೂ ಕೂಡ ಕೇಕ್ ಕಟ್ ಮಾಡಿಲ್ಲ. ಈ ಥರ ಬರ್ಡೇ ಟೈಮಲ್ಲಿ ಯಾವುದಾದ್ರು ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿಬಿಟ್ಟು ನೋಡ್ಕೊಂಡು ಬರೋ ಥರ ಮಾಡ್ತಾಯಿದ್ದೀವಿ ಲಾಸ್ಟ್ ಇಯರಿಂದ. ಸೊ ಹಾಗಾಗಿ ಕೇಕು ಗೀಕು ಆ ಥರ ಏನಿಲ್ಲ. ದೇವಸ್ಥಾನದಲ್ಲಿ ಕೊಟ್ಟಿರಲ್ಲ ಲಡ್ಡು, ಆ ಪ್ರಸಾದ, ಅದೇನೇ ಸ್ವೀಟು ತಿನ್ಕೊಂಡು ಇವತ್ತಿನ ಬರ್ಡೇನ ಈ ಥರ ಕಳೀತಿದ್ವಿ ಅಷ್ಟೇ. ಚೆನ್ನಾಗಿತ್ತು ಬರ್ಡೇ ಟೈಮಲ್ಲಿ ಈ ಥರ ಯಾವ್ದಾದ್ರು ಪ್ಲೇಸ್ಗೆ ಹೋಗಿ ಬರೋದು ಕೂಡ ಖುಷಿ ಕೊಡುತ್ತೆ. ಇದನ್ನು ನೋಡಿಕೊಂಡು ನೆಕ್ಸ್ಟು ಮನೆಗೆ ಹೋಗಿ ಊಟ ಗೀಟ ಮಾಡಿಕೊಂಡು ಮನೆಗೆ ಹೋಗಬೇಕು, ಸಾರಿ ರೂಮಿಗೆ ಹೋಗಿ ಲಗೇಜ್ ಪ್ಯಾಕ್ ಮಾಡ್ಕೊಂಡು ರೆಡಿ ಇಟ್ಕೋಬೇಕು. ಸಂಜೆ ಟ್ರೈನ್ ಬೇರೆ ಇದೆ. ಟ್ರೈನು ಸೀಟು ಒಂದೇ ಒಂದು ಕನ್ಫರ್ಮ್ ಆಗಿದೆ. ಸೊ ಹಾಗಾಗಿ ನಾವು ಟ್ರೈನಿಗೆ ಹೋಗ್ತಾ ಇದ್ದೀವಿ. ಆದರೆ ವಿಡಿಯೋನ ನೋಡಿ, ಇಷ್ಟ ಆಗಿದೆ ಸಪೋರ್ಟ್ ಮಾಡಿ.
ಇಲ್ಲೊಂದು ದೇವಸ್ಥಾನ ಐತೆ, ಅರ್ಜೆಂಟಾಗಿ ಕುತ್ಕೋ, ಲಡ್ಡು ತಿನ್ಕೋಬೇಕು. ಏನು ಕುತ್ಕೋ ನೀಟಾಗಿ, ಕೇಳಿಸ್ತಿಲ್ವ ಅವ್ನು ಹೇಳ್ತಾ ಇರೋದು? ನೀಟಾಗಂತೆ ಕುತ್ಕೋ. ಅಮ್ಮನೂ ಕುತ್ಕೋಬೇಕಂತೆ. ಲಡ್ಡು ತೆಗಿತಿದ್ಯಾ? ಆ ಪಪ್ಪಂಗೆ ಕೊಡುತ್ತೆ, ಕೊಡುತ್ತೆ, ಕೊಡು, ಬೀಳಿಸ್ಬಿಡ್ತೀಯ ನೀನು. ಲಡ್ಡು ತಿನ್ನಕ್ಕೆ ಮೇಲ್ ಕತ್ಸ್ ಕೂರ್ಸವನೆ ನಮ್ನ.
ಕೊಡ್ಲಾ ನಿಂಗೆ?
ಹಾ ಕೊಡು. ಪ್ರಸಾದ ತಗೊಬಂದ್ಬಿಟ್ಟು ಕೊಡ್ಲಾ ನಿಂಗೆ ಅಂದ್ಬಿಟ್ಟು ಇಬ್ಬಿಬ್ರೆ ಇಬ್ರೇ ತಿನ್ಕೋತವ್ರೆ. ಅಷ್ಟೊಂದು ಏನ್ ಚೆನ್ನಾಗಿಲ್ಲ ಪ್ರಸಾದ, ಬಟ್ ಪ್ರಸಾದ ತಿನ್ಬೇಕು. ಸುತ್ತಮುತ್ತ ಯಾವ್ದೋ ಚಿಕ್ಕ ಚಿಕ್ಕದೆಲ್ಲ ಐತೆ ದೇವ್ರು, ಅಲ್ಲಲ್ಲಿ ಲಿಂಗ ಐತೆ.
ನಡಿಕೋ, ಆಮೇಲೆ ತಿನ್ನೋಣ.
ಕೈ ಹೋದ್ರ ಮುಂದ. ಅಲ್ಲೆಲ್ಲ ಫುಲ್ ಇದಿತ್ತು ಜನ, ಹುಲ್ಲಿನ ಹಾಸಿಗೆ ಈ ತರ ಇತ್ತು. ಬಟ್ ಏನೋ ಮಾಡ್ತಿದ್ದಾರೆ ಅಲ್ಲಿ, ಚೆನ್ನಾಗಿತ್ತು, ಬಿಡ್ತಿದ್ರು.
ಪಾರ್ಕ್ ಥರ ಏನೋ ಮಾಡ್ತಾರೆ.
ಹಾ, ನಾನು ಕಾಲೇಜಲ್ಲಿದ್ದಾಗ ಅದೆಲ್ಲ ಇತ್ತು. ಮೇಲ್ಗಡೆ ಓಡ್ಕೊ ಬಂದು ನೋಡ್ಕೊಂಡು ಹೋಗಿದೆ.
ಚವಳಿ ಕಾಕ ಇದೆ ಹುಳ.
ಮಳೆ ಬರ್ತೈತೆ ನೋಡಿ ಯಾವಾಗ್ಲೇ.
ಬಾ, ಮಳೆ ಬರುತ್ತೆ, ಹೋಗೋಣ. ಬಾ ಬನ್ನಿ ಬನ್ನಿ.
ಕೊಡು, ಇಳಿಸು ಜನ, ನಡ್ಕೊ ಬರ್ತಾನೆ.
ತಿನ್ಸಾರಕ್ಕೆ ಸಂತ. ಬಾ, ನಡ್ಕೊಂಡೋಗ ಬಾ, ನಿಂತ್ಕೊಡ್ತೀನಿ.
ಬಾ, ಎಲ್ಲಿ ಹೋಗ್ತಿದ್ಯಾ? ಇಲ್ಲೇ ಹೋಗ್ಬೇಕೇನೋ ಜನ?
ಎಲ್ಲಿ?
ಮತ್ತೆ ಅಲ್ಲೇ ಬಂದಿದ್ದ ಕಡೆಯಿಂದನೇ ಹೋಗ್ಬೇಕಾ? ಆ?
ಅದೇ ಕಡೆ.
ಶಿವಪ್ಪ ಶಿವಪ್ಪ ಶಿವ ಶಿವ ಶಿವಪ್ಪ, ಹೆಂಗ್ ನೋಡ್ತಾ ಇದೆ ನೋಡಪ್ಪ.
ತಮ್ಮ ಮೇಕೆ.
ನಡ್ರೋ, 12 ಗಂಟೆ ನೋಡಲ್ಲಿ. ಶ್ರೀ ಶ್ರೀ ಸುಂದರ ರಮೇಶ ಅಂತೆ, ಕೃಷ್ಣ ಅಲ್ಲ.
ಕೃಷ್ಣ ಕಣೆ.
ಎಸ್, ಕೃಷ್ಣನೇ ನೋಡು ಜನ, ಕೃಷ್ಣನಾ?
ಹಿಂದ್ಗಡೆ ಐತಲ್ಲ.
ಹಿಂದೆಗಡೆ ಇರೋದು, ಮುಂದೆಗಡೆ ಇರೋದು. ಒಳ್ಳೇದ್ ಮಾಡಪ್ಪ. ಎಸ್, ಬಾ ಅಮ್ಮ, ಆಯ್ತು ಬನ್ನಿಮ್ಮ. ಅದು ಬೀಳಲ್ಲ ಬಿಡಿ ಚಿನ್ನಮ್ಮ, ಲಡ್ಡು ಬೀಳಲ್ಲ ಬಿಡಿ.
ಲಡ್ಡು ಬೀಳಲ್ಲ ಬಿಡು. ಇವ ಇವ ಇದಾನೆ ಇದಾನೆ.
ಇಲ್ಲೇ ಇದ್ಯಾ? ಹೇಳ್ಬೇಕಲ್ವಾ? ನೋಡಿ, ಇದು ಬೀಚ್ ವ್ಯೂ. ಇಲ್ಲಿ ಬಂದ್ರೆ ಈ ತರ ಕುತ್ಕೊಂಡು ಊಟ ಮಾಡ್ತಾರೆ. ನೋಡು, ಇಲ್ಲಿ ಬಂತು ಕೆಳಗಡೆ. ಏ, ನೀರ್ ಚೆನ್ನಾಗಿಲ್ಲ ಅಲ್ವಾ? ಏನ್ ಈ ತರ ಐತೆ?
ಮುರುಡೇಶ್ವರದಲ್ಲಿ ಚೆನ್ನಾಗಿರಲ್ಲ,
ಯಾಕೆ?
ಗೋಕರ್ಣ ಚೆನ್ನಾಗಿರುತ್ತೆ. ಅಲ್ಲಿ ಚಿನ್ನ ಏಡಿ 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 ಅಲ್ಲಿ ಹೋಗೈತೆ ನೋಡಿ, ಎರಡು ಕಾಣಿಸಲ್ತ ನಿನ್ಗೆ ಅಲ್ಲಿ. ಹಾ ಹಾ
ಸ್ಲಿಪ್ಪರ್ ಸ್ಟ್ಯಾಂಡ್ ಹತ್ರ ಹೋಗಿ ನಮ್ಮ ಸ್ಲಿಪ್ಪರ್ಸ್ ಇದೆ, ಕಲೆಕ್ಟ್ ಮಾಡ್ಕೊಂಡು ಬರಬೇಕು. 12:15 ಆಗ್ಲೇ ಟೈಮ್. ಮಳೆ ಬಂತು, ಆಗ್ಲೇ ಮಳೆ ಶುರು ಆಯ್ತು. ದೇವ್ರ ದರ್ಶನ ಎಲ್ಲ ಆಯ್ತು ಚೆನ್ನಾಗಿ. ಚಿನ್ನ, ನಂಗೆ ವಿಶ್ ಮಾಡೋ ಬರ್ಡೇಗೆ.
ಹ್ಯಾಪಿ ಬರ್ಡೇ ಅಮ್ಮ.
ಅಮ್ಮಂಗೆ ಬರ್ಡೇಗೆ ವಿಶ್ ಮಾಡೋ. ನನ್ನ ಬರ್ಡೇಗೆ ನನ್ನ ಮಗನೇ ವಿಶ್ ಮಾಡಿಲ್ಲ.
ಚಿನ್ನಮ್ಮ ಅನ್ನ ಹ್ಯಾಪಿ ಬರ್ಡೇ ಅಮ್ಮ ಹೇಳಪ್ಪ.
ಅಮ್ಮ, ಹ್ಯಾಪಿ ಬರ್ಡೇ.
ಹ್ಯಾಪಿ ಬರ್ಡೇ ಅಮ್ಮ. ಅಷ್ಟೇ.
ಸುಮ್ಮನೆ ಡವ್ವು. ಇದೇನಿದು? ಏನು ಎಂಥದ್ದಿದು? ಉಪ್ಪು ಕಡಲೆ, ಉಪ್ಪು ಕಡಲೆ, ಕಡಲೆನಾ ಇದು? ಅಲ್ಲ, ಏನಂತಾರೆ?
ಕಡ್ಲೆನೆ ಕಣೆ ಅದು.
ಏ, ಕಡಲೆ ಬೇರೆ,
ಅದೇ ಕಣೆ ಕಡ್ಲೆ.
ಚಟ್ನಿಗೆಲ್ಲ ಹಾಕೋದು ಕಡಲೆ. ದೋಸೆ, ಛತ್ರಿ, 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 ಛತ್ರಿ. ಮಳೆ ಬಂತು, ಜೋರು ಜೋರು ಮಳೆ ಹೋಯ್ತು. ಅಯ್ಯೋ ಅಂತ ಇಲ್ಲಿ ತಲೆ ಚುಚ್ಕೋತಾನೆ. ಹಾಯ್, ಓಯ್ ಪಾಪಣ, ಏನ್ ಮಾಡ್ತಾ ಇದ್ಯಾ? ಪೇಪರ್ ಹರಿತಾ ಇದ್ಯಾ? ಕಟ್ ಮಾಡ್ತಾ ಇದ್ಯಾ? ಗುಡ್ ಬಾಯ್ ಮಾಡು.
Wow, nice nice nice. ಎಲ್ಲಿ ಏನಕ್ಕೆ ಬಂದಿದ್ಯಾ ನೀನು ಇಲ್ಲಿಗೆ? ಫಿಶು, ಫಿಶ್ ತಿನ್ನೋ ಬಂದಿದ್ಯಾ? ತಿಂತ್ಯಾ ಜನ?
ತಿಂತೀಯಪ್ಪ?
ಫಿಶ್ ತಿಂತ್ಯಾ? ತಿಂತ್ಯಾ ಫಿಶು? ತಿಂತೀಯಾ ನೀನು? ಹೋಯ್ತು, ಕೈಯೆಲ್ಲ ಗಲೀಜಾಯ್ತು. ತೋ ತೋ ಕೊಳ್ಕ ನೀನು. ಮಳೆ ಬಂತು, ನೆಂದು ಕೂದಲೆಲ್ಲ ತೇವ. ಫಿಶ್ ಥಾಲಿ ಅಂತೆ. ಇದೇನು ಸಾಂಬಾರ ಜನ? ನಾರ್ಮಲ್ ಸಾಂಬಾರು, ಮೀನು ಸಾಂಬಾರಲ್ಲ ಜನ, ನಾರ್ಮಲ್ ಸಾಂಬಾರು. ಅವನ ವೈಟ್ ರೈಸ್ ಕಂಡ ತಕ್ಷಣ ನಮ್ಮ ಬೆಂಗಳೂರೇ ಬೆಂಗಳೂರಲ್ವ ಜನ? ಹಾಂ, ಬೆಂಗಳೂರೇ ಬೆಂಗಳೂರು. ಇನ್ನೊಂದೇನು ಹೇಳಿದ್ಯಾ?
Fish egg.
Fish, fish king ಮತ್ತು ಫಿಶ್ ಎಗ್ ಅಂತಿದ್ಯಾ?
king.
ತಿನ್ ತಿನ್ನು ತಿನ್ನು. ಹಾಕ್ದಂಗೆ ಹಾಕೋದಕ್ಕೆ 300.
ದೊಡ್ಡ ಸ್ಲೈಸ್ ನೋಡು,
ಏನು ಜನ?
ದೊಡ್ಡ ಸ್ಲೈಸ್ ನೋಡು. ಚಿನ್ನಿ ಕೊಡ್ತೀನಿ ಇರು. ಅದ್ರಲ್ಲಿ ಕೊಡ್ತೀನಿ.
ದರ್ಶನ ಎಲ್ಲ ಆಯಿತು, ಬಂದು ರೆಸ್ಟ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಟ್ರೈನ್ ಇದೆ, ಅಲ್ಲೆಲ್ಲ ಹತ್ತೋ ಗಡಿಬಿಡಿಲಿ ವಿಡಿಯೋ ಮಾಡೋಕ್ಕಾಗತ್ತಾ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಇಲ್ಲಿಂದನೇ ಹೋಗ್ತಾ ಇದ್ದೀವಿ ಅಂತ. ರೆಡಿ ಇದೆ, ಜಾನನು ಕೂಡ ರೆಡಿ ಇದ್ದಾರೆ. ಹೊರಗಡೆ ಲಗೇಜ್ ಪ್ಯಾಕ್ ಮಾಡಾಯಿತು, ಲಗೇಜ್ ಪ್ಯಾಕ್ ಆಗಿದೆ. ನಾವು ರೆಡಿಯಾಗಿ ಹೊರಡ್ತಾ ಇದ್ದೀವಿ ಇವಾಗ. ಇಷ್ಟ ಆಗಿರೋ ಲೈಕ್ ಮಾಡಿ, subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಬಾಯ್.